ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಎರಡನೇ ಗುರುವಾರ ಅತ್ಯಂತ ಪವಿತ್ರವಾದಂತಹ ದಿನ, ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಮಾರ್ಗಶಿರ ಮಾಸ ಅಂದರೆ ವಿಶೇಷವಾಗಿ ಲಕ್ಷ್ಮೀನಾರಾಯಣರಿಗೆ ಅತ್ಯಂತ ಪ್ರಿಯಕರವಾದಂಥ ಮಾಸ. ಈ ಮಾಸದಲ್ಲಿ ಮಾರ್ಗಶಿರ ಗುರುವಾರ ಲಕ್ಷ್ಮೀ ವ್ರತಾಚರಣೆಯನ್ನು ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೋ ಅವರಿಗೆ ಆ ತಾಯಿ ಸಕಲ ಇಷ್ಟಾರ್ಥಗಳನ್ನು ಕರುಣಿಸಿ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮಾರ್ಗಶಿರ ಮಾಸ ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ಈ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯು ಭೂಲೋಕದಲ್ಲಿ ಸಂಚಾರವಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಭೂಲೋಕದಲ್ಲಿ ಸಂಚಾರವಿದ್ದಂಥ ಸಂದರ್ಭದಲ್ಲಿ ಯಾರು ಈ ಮನೆಯನ್ನು ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಆ ತಾಯಿಗೆ ಪ ಪರಿಪಕ್ವವಾಗಿ ವ್ರತಾಚರಣೆಯನ್ನು ಮಾಡಿ ಬರುವಂತಹ ನಾಲ್ಕು ಗುರುವಾರಗಳು ಕೂಡ ಆ ತಾಯಿಗೆ ಸಿಹಿ ನೈವೇದ್ಯವನ್ನು ಮಾಡಿ ಈ ವ್ರತಾಚರಣೆಯನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡ್ತಾರೋ ಅಂಥವರ ಮನೆಯಲ್ಲಿ ಆ ತಾಯಿ ಬಂದು ನೆಲೆಯೂರಿ ಇಷ್ಟಾರ್ಥಗಳನ್ನು ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಇವತ್ತು ಬೇವಿನ ಮರದ ಕೆಳಗೆ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂಥ ತಂತ್ರಸಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ತಂತ್ರಸಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ಇಷ್ಟ ಇಷ್ಟಾರ್ಥಗಳು ಕೂಡ ಪರಿಪೂರ್ಣವಾಗಿ ನಿವಾರಣೆಯಾಗುತ್ತೆ. ಯಾಕಂದರೆ ಈ ಮಾರ್ಗಶಿರ ಮಾಸದಲ್ಲಿ ಆ ಮಹಾಲಕ್ಷ್ಮೀ ದೇವಿಯು ಬೇವಿನ ಮರದಲ್ಲೂ ಕೂಡ ನೆಲೆಯೂರಿರ್ತಾಳೆ, ಹಾಗೆ ದಾಳಿಂಬೆ ಮರದಲ್ಲೂ ಕೂಡ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಾನು ತಿಳಿಸ್ಕೊಡುವಂತಹ ಈ ಒಂದು ತಂತ್ರಸಾರವನ್ನು ನೀವು ಬೇವಿನ ಮರದಲ್ಲೂ ಕೂಡ ಮಾಡ್ಕೊಳ್ಬೋದು, ದಾಳಿಂಬೆ ಮರದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಈ ಎರಡೂ ಮರಗಳಲ್ಲಿ ಅಂದರೆ ಈ ದೇವ ವೃಕ್ಷ ಅಂತಲೇ ಹೇಳ್ಬೋದು. ಇವೆ ಈ ಎರಡು ಮರದಲ್ಲೂ ಕೂಡ ಆ ತಾಯಿ ಮಾರ್ಗಶಿರ ಮಾಸದಲ್ಲಿ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ತಿಳಿಸ್ಕೊಡುವಂತಹ ಈ ಒಂದು ಬೇವಿನ ಮರದ ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಋಣಬಾಧೆ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಋಣಬಾಧೆ ಅಂದರೆ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಧನಪ್ರಾಪ್ತಿ ಆಗುತ್ತೆ, ಅದರ ಜೊತೆಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಗುರುವಾರ ಆಗಿದೆ, ಅದರಲ್ಲೂ ಈ ಮಾರ್ಗಶಿರ ಮಾಸ ಬೇರೆ, ಮಾರ್ಗಶಿರ ಮಾಸ ವಿಶೇಷವಾದಂಥ ಮಾಸ. ಈ ದಿನ ನಾವು ಮಾಡ್ಕೊಳ್ಳುವಂಥ ಈ ಒಂದು ತಂತ್ರದಿಂದ ಗುರುಬಲ ಹೆಚ್ಚಾಗುತ್ತೆ, ಋಣಬಾಧೆ ನಿವಾರಣೆ ಆಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ, ಲಕ್ಷ್ಮಿ ಅನುಗ್ರಹದಿಂದ ಸಕಲ ಇಷ್ಟಾರ್ಥಗಳು ಪೂರೈಕೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬೇವಿನ ಮರದ ಕೆಳಗಡೆ ನಾವು ಯಾವ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋಗೆ ಇಷ್ಟ ಆದರೆ ನಿಮಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬೇವಿನ ಮರ ಎಷ್ಟು ನಮಗೆ ಆರೋಗ್ಯವರ್ಧಕವೋ ಅದೇ ರೀತಿಯಲ್ಲಿ ದೈವಿ ವೃಕ್ಷ ಕೂಡ ಹೌದು. ಈ ಬೇವಿನ ಮರವನ್ನು ದೇವರಿಗೆ ನಾವು ಹೋಲಿಸ್ತೀವಿ, ಅಮ್ಮನವರಿಗೆ, ದುರ್ಗಾದೇವಿಗಾಗಿರ್ಬೋದು, ಚಾಮುಂಡಿ ತಾಯಿ ದುರ್ಗಾದೇವಿ ಏನು ಹೇಳ್ತೀವಿ ನಾವು ಅಮ್ಮನವರು, ಅವರಿಗೆ ಬೇವಿನ ಮರ, ಬೇವಿನ ಸೊಪ್ಪು ಬಹಳ ಒಂದು ಪ್ರಿಯಕರವಾದಂಥದ್ದು. ಈ ಮರದಲ್ಲಿ ಆ ತಾಯಿ ಕೂಡ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ದೇವಿಯು ಬೇವಿನ ಮರದಲ್ಲಿ ನೆಲೆಯೂರಿರೋದ್ರಿಂದ ಈ ದಿನ ಬೇವಿನ ಮರಕ್ಕೆ ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಈ ದಿನ ಯಥಾ ಪ್ರಕಾರದಲ್ಲಿ ನಿಮ್ಮ ಮನೆಯಲ್ಲಿ ಶುಭ್ರಗೊಳಿಸ್ಕೊಂಡು ಹೊಸ್ತಿಲನ್ನು ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಟು ಮಂಗಳಕರವಾಗಿರುವಂತೆ ನಿಮ್ಮ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಎಲ್ಲೂ ಕೂಡ ಕಸ ಮುಸ್ರೆ ಇಲ್ಲದಂತೆ ನೋಡ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸಿ ಒಂದು ಮಡಿ ಬಟ್ಟೆಯನ್ನು ಉಟ್ಕೊಳ್ಳಿ, ಸೀರೆಯನ್ನು ಉಟ್ಕೊಂಡು ಅನಂತರವಾಗಿ ಪೂಜಾ ವಿಧಿವಿಧಾನಗಳೇನಿರುತ್ತೆ, ನಿಮ್ಮ ನಿತ್ಯ ಪೂಜೆ ಯಾವ ರೀತಿಯಲ್ಲಿ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರ ಅದೇ ಪ್ರಕಾರದಲ್ಲಿ ಮಾಡಿ. ಆದರೆ ತಪ್ಪದೆ ನೀವು ಈ ದಿನ ತುಪ್ಪದ ದೀಪಾರಾಧನೆಯನ್ನು ಮಾಡಿ. ತುಪ್ಪದ ದೀಪವನ್ನು ಹಾಕಿ, ಜೋಡಿ ಬತ್ತಿಯನ್ನು ಹಾಕಿ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡಿ ಅಮ್ಮನವರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನು ಮಾಡಿ. ಏನು ನಿಮಗೆ ಸಿಹಿ ನೈವೇದ್ಯ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಬಾಳೆಹಣ್ಣನ್ನಾದರೂ ಕೂಡ ನೀವು ಆ ತಾಯಿಗೆ ಸಮರ್ಪಣೆ ಮಾಡಲೇಬೇಕು. ಈ ದಿನ ಆ ತಾಯಿನ ಸಂತುಷ್ಟಗೊಳಿಸಲೇಬೇಕು. ನೀವು ಏನಾದರೂ ಒಂದು ನೈವೇದ್ಯವನ್ನು ಕೊಟ್ಟರೆ ಖಂಡಿತವಾಗಿಯೂ ಆ ತಾಯಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ಖಂಡಿತವಾಗಿ ನೆಲೆಯೂರಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ನಾನು ತಿಳಿಸ್ಕೊಡುವಂತೆ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಡ್ಕೋಬೇಕಾಗೋದಿಷ್ಟೇ, ಮನೆಯಲ್ಲಿ ಸಾಧ್ಯವಾದಷ್ಟು ಅತಿ ಶೀಘ್ರದಲ್ಲಿ ಪೂಜೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ನೀವು ಪೂಜೆಗಳನ್ನು ಮುಗಿಸಿ ಅನಂತರವಾಗಿ ದೇವಾಲಯದ ಆವರಣದಲ್ಲಾಗಲಿ ನಿಮ್ಮ ಮನೆ ಹತ್ರನೇ ಆಗಲಿ ಯಾವುದಾದ್ರೂ ಬೇವಿನ ಮರ ಇತ್ತು ಅಂತಂದರೆ ಆ ಬೇವಿನ ಮರದ ಕೆಳಗಡೆ ನೀವು ಮನೆಯಿಂದ ಸ್ವಲ್ಪ ಹಾಲನ್ನು ತೆಗೆದುಕೊಂಡೋಗಿ, ಅದ್ರ ಜೊತೆಗೆ ಒಂದು ತುಂಡು ಬೆಲ್ಲವನ್ನು ತೆಗೆದುಕೊಂಡೋಗಿ, ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಗಂಧವನ್ನು ತೆಗೆದುಕೊಂಡೋಗಿ, ಒಂದಷ್ಟು ಪುಷ್ಪವನ್ನು ತೆಗೆದುಕೊಂಡೋಗಿ, ಅದರ ಜೊತೆಗೆ ಒಂದೇ ಒಂದು ಚಮ್ ತಂಬಿಗೆ ಅಷ್ಟು ನೀರನ್ನು ತೆಗೆದುಕೊಂಡೋಗಿ, ಹಾಗೆ ಹಳದಿ ಬಣ್ಣದ ದಾರವನ್ನು ತೆಗೆದುಕೊಂಡೋಗಿ, ಹಳದಿ ಬಣ್ಣದ ದಾರ, ಅದರ ಜೊತೆಗೆ ಒಂದು ವಿಳೆದೆಲೆ, ಒಂದು ಅರಿಶಿಣದ ಕೊಂಬನ್ನು ತೆಗೆದುಕೊಂಡೋಗಿ ನಿಮ್ಮ ಇಷ್ಟಾರ್ಥಗಳೇನಿದೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳೇನಿದೆ ಅದೆಲ್ಲವನ್ನ ಕೂಡ ನೀವು ಸಂಕಲ್ಪಪೂರ್ವಕವಾಗಿ ಹೇಳಿಕೊಂಡು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬೇವಿನ ಮರದ ಕೆಳಗಡೆ ಹಾಗೆ ತುಪ್ಪದ ದೀಪವನ್ನು ಕೂಡ ನೀವು ಬೆಳಗಿಸ್ಬೇಕಾಗುತ್ತೆ. ಈ ಬೇವಿನ ಮರದ ಕೆಳಗೆ ಒಂದು ವಿಳೆದೆಲೆ ಹಾಗೆ ಒಂದು ಮಣ್ಣಿನ ದೀಪ, ಅದಕ್ಕೆ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದ ದೀಪವನ್ನು ಕೂಡ ಬೆಳಗಿಸ್ಬೇಕಾಗತ್ತೆ. ಇಷ್ಟು ಸಾಮಗ್ರಿಗಳು ನೀವು ಈ ಪೂಜೆಗೆ ತೆಗೆದುಕೊಂಡ್ಬೇಕು ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಅತಿ ಶೀಘ್ರವಾಗಿ ಮನೆಯಲ್ಲಿ ಪೂಜೆಯನ್ನು ಮುಗಿಸಿ ಅನಂತರವಾಗಿ ನೀವು ದೇವಾಲಯದ ಆವರಣಕ್ಕೆ ಹೋಗಿ ಈ ಬೇವಿನ ಮರ ಎಲ್ಲಿರುತ್ತೆ ಅಲ್ಲಿ ಹೋಗಿ ನೀವು ಈ ಪೂಜೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಈ ಪೂಜೆಯನ್ನು ಮುಗಿಸ್ಕೊಳ್ಳಿ. ಅದಾದ ನಂತರ ನಿಮಗೆ ಬೆಳಗ್ಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಮೂರುವರೆ ನಂತರ, ಮಧ್ಯಾಹ್ನ ಮೂರುವರೆ ನಂತರ ನಾಲ್ಕು ಗಂಟೆ ನಾಲ್ಕೂವರೆ ಈ ಸಮಯದಲ್ಲಿ ನೀವು ಈ ಪೂಜೆಯನ್ನು ಮಾಡ್ಕೊಳ್ಬೋದು. ಒಟ್ಟಾರೆ ಸೂರ್ಯಾಸ್ತ ಆಗುವುದರೊಳಗಡೆ ಈ ಪೂಜೆ ಸಂಪೂರ್ಣವಾಗಿ ನೀವು ಮಾಡ್ಕೊಂಡಿರಬೇಕು. ಆ ರೀತಿಯಾಗಿ ನೀವು ಸಮಯವನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಾನು ತಿಳಿಸಿದಂತೆ ಇಷ್ಟು ವಸ್ತುಗಳನ್ನ ತೆಗೆದುಕೊಂಡು ಹೋಗಿ, ಪದಾರ್ಥಗಳನ್ನ ತೆಗೆದುಕೊಂಡು ಹೋಗಿ ಆ ಒಂದು ಬೇವಿನ ಮರದ ಬೇವಿನ ಮರಕ್ಕೆ ಮೊದಲನೇದಾಗಿ ತೆಗೆದುಕೊಂಡು ಹೋದಂತಹ ನೀರೇನಿರುತ್ತೆ, ಒಂದು ತಂಬಿಗೆ ನೀರು, ಆ ನೀರನ್ನು ಸುರೀರಿ. ಆ ನೀರನ್ನು ಹಾಕ್ಬಿಟ್ಟು ಅನಂತರವಾಗಿ ಹಾಲನ್ನು ಹಾಗೆ ಬೆಲ್ಲ ಅವೆರಡನ್ನ ಕೂಡ ಆ ಬುಡಕ್ಕೆ ಹಾಕಿ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧವನ್ನು ಕೂಡ ಬುಡಕ್ಕೆ ಹಾಕಿ ಇಷ್ಟನ್ನು ಹಾಕಿದ ನಂತರ ಈ ಒಂದು ಹಳದಿ ಬಣ್ಣದ ದಾರವನ್ನು ಒಂದು ಗಿಡಕ್ಕೆ ಆಗುವಷ್ಟು ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಂದರೆ ಒಂದು ಮಾರಷ್ಟಾದರೂ ನೀವು ತೆಗೆದುಕೊಂಡು ಹೋಗಿ, ಗಿಡದ ಅಳತೆಗೆ ತಕ್ಕ ಹಾಗೆ ಒಂದು ಮಾರಷ್ಟು ನೀವು ತೆಗೆದುಕೊಂಡು ಹೋಗಿರಿ. ಅದಕ್ಕೆ ಒಂದು ವಿಳೆದೆಲೆ, ಒಂದು ಅರಿಶಿಣದ ಕೊಂಬನ್ನು ಜೋಡಿಯಾಗಿ ಅದನ್ನು ಕಟ್ಟಿ ಒಂದು ಕಂಕಣದ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಕಂಕಣದ ರೂಪದಲ್ಲಿ ಕಟ್ಟಿ ಅದನ್ನು ಒಂದು ಎಲೆ ಮೇಲೆ ಕೆಳಗಡೆ ಇಟ್ಕೊಂಡು ಅದಕ್ಕೆ ನೀವು ಒಂದು ಅರಿಶಿಣ, ಕುಂಕುಮ, ಒಂದು ಸ್ವಲ್ಪ ಧೂಪವನ್ನು ಕೂಡ ಹಾಕಿ ತುಪ್ಪದ ದೀಪವನ್ನು ಬೆಳಗಿಸಿ ತುಪ್ಪವನ್ನು ಹಾಕಿ ಒಂದು ವಿಳೆದೆಲೆಯ ಮೇಲೆ ಒಂದು ದೀಪವನ್ನು, ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ ಜೋಡಿ ಬತ್ತಿಯನ್ನು ಹಾಕಿ ಅರಿಶಿಣ, ಕುಂಕುಮ, ಗಂಧವನ್ನು ದೀಪಕ್ಕೆ ಹಚ್ಚಿ ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸಿ ಪಕ್ಕದಲ್ಲಿ ಇನ್ನೊಂದು ಎಲೆಯಲ್ಲಿ ಈ ಒಂದು ಕಂಕಣವನ್ನು ಇಟ್ಟು ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಒಂದಿಷ್ಟು ಪುಷ್ಪಗಳನ್ನು ಹಾಕಿ ಪೂಜಿಸಿ ನಿಮ್ಮ ಸಂಕಲ್ಪಗಳು ಏನಿರುತ್ತೆ ಆ ಪ್ರಕಾರದಲ್ಲಿ ಹೇಳ್ಕೊಂಡು ನೀವು ಪೂಜಿಸಬೇಕಾಗುತ್ತೆ. ಸಾಲ ಬಾಧೆ ಇದ್ದರೆ ಸಾಲಬಾಧೆ ನಿವಾರಣೆ ಆಗಲಿ, ಗುರುಬಲ ಹೆಚ್ಚಾಗಲಿ, ನಮ್ಮ ಸಂಕಷ್ಟಗಳೆಲ್ಲ ದೂರವಾಗಲಿ, ಹಣಕಾಸಿನ ನೆರವಾಗಲಿ, ನಾನಾ ಮೂಲಗಳಿಂದ ಧನಾಗಮನವಾಗುವಂತೆ ಮಾಡು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಯೂರು, ನಮ್ಮ ಕಷ್ಟವನ್ನು ದೂರ ಮಾಡು ತಾಯಿ ಅಂತ ಭಕ್ತಿ ಭಾವದಿಂದ ನೀವು ಬೇಡ್ಕೊಂಡು ಆ ಒಂದು ಕಂಕಣವನ್ನು ಕೈಯಲ್ಲಿ ಇಟ್ಕೊಂಡು ನೀವು ಇಷ್ಟೆಲ್ಲ ಬೇಡ್ಕೊಳ್ಬೇಕಾಗತ್ತೆ. ಈ ಧೂಪ ದೀಪ ಆರತಿ ಎಲ್ಲ ಮಾಡಿದ ನಂತರ ಅನಂತರವಾಗಿ ಈ ಕಂಕಣವನ್ನು ನೀವು ಆ ಒಂದು ಬೇವಿನ ಮರಕ್ಕೆ ಕಟ್ಟಬೇಕಾಗತ್ತೆ. ಈ ಬೇವಿನ ಮರಕ್ಕೆ ಕಟ್ಟಿ ಒಂದು ಬಿಗಿಯಾಗಿ ಕಟ್ಟಿ ಕಟ್ಬಿಟ್ಟು ಅನಂತರವಾಗಿ ಆ ಬೇವಿನ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ. ಬೇವಿನ ಮರದ ಸುತ್ತ ಪ್ರದಕ್ಷಿಣೆಯನ್ನು ಹಾಕಿ ಒಂದು ಹನ್ನೊಂದಾಗಲಿ, ಒಂಬತ್ತಾಗಲಿ ಅಥವಾ ಇಪ್ಪತ್ತೊಂದು ಆಗಲಿ ನಿಮ್ಮ ಕೈಯಲ್ಲಿ ಎಷ್ಟು ಪ್ರದಕ್ಷಿಣೆ ಹಾಕೋದಕ್ಕಾಗುತ್ತೋ ಅಷ್ಟನ್ನು ನೀವು ಪ್ರದಕ್ಷಿಣೆ ಹಾಕಿ. ಅದ್ಯಾವುದೂ ಆಗಲಿಲ್ಲ ಅಂದರೆ ಮೂರು ಅಥವಾ ಐದು ಪ್ರದಕ್ಷಿಣೆಯನ್ನಾದರೂ ನೀವು ಹಾಕಬೇಕಾಗುತ್ತೆ. ಈ ರೀತಿ ಪ್ರದಕ್ಷಿಣೆ ಹಾಕ್ಬಿಟ್ಟು ಅನಂತರವಾಗಿ ನೀವು ನಿಮ್ಮ ಮನೆಗೆ ಬಂದ್ರಾಯಿತು ನಮಸ್ಕರಿಸ್ಕೊಂಡು. ಇಷ್ಟೇ ಇಷ್ಟು ತಂತ್ರವನ್ನು ನೀವು ಮಾಡಿದ್ರಿ ಅಂದರೆ ಸ್ನೇಹಿತರೆ, ಲಕ್ಷ್ಮೀ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ಆ ತಾಯಿ ಯಾವಾಗಲೂ ಕೂಡ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಯೂರ್ತಾಳೆ. ಈ ಮಾರ್ಗಶಿರ ಮಾಸ ಇನ್ನು ಮೂರು ವಾರ ಇರುತ್ತೆ, ಅಂದರೆ ಈ ದಿನ ಒಂದು, ಇನ್ನೂ ಕೂಡ ಎರಡು ವಾರ ಇರುತ್ತೆ. ಈ ಮೂರು ವಾರಗಳು ಕೂಡ ನೀವು ಇದನ್ನೇ ಮಾಡ್ಕೊಳ್ಳಿ. ಲಕ್ಷ್ಮೀ ಅನುಗ್ರಹ ನಿಮಗೆ ಸುಲಭವಾಗಿ ಸಿಕ್ಕಿ ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ಆ ತಾಯಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ಸಂಕಷ್ಟಗಳು ಕೂಡ ಇರೋದಿಲ್ಲ. ಖಂಡಿತವಾಗಿಯೂ ತಪ್ಪದೆ ಪ್ರತಿಯೊಬ್ಬರು ಕೂಡ ಈ ಪ್ರಕಾರದಲ್ಲಿ ಈ ಒಂದು ಚಿಕ್ಕ ತಂತ್ರವನ್ನು ಮಾಡಿಕೊಂಡು ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.